ಸಾಂಸ್ಕೃತಿಕ ರಾಜಧಾನಿ ಮೈಸೂರಿನಲ್ಲಿ ನಾವು ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ. ಈ ಚಂದ್ರು, ಆ ರಾಧಾಕೃಷ್ಣ ಇವರೆಲ್ಲ ಚೆನ್ನಾಗಿ ಆಡ್ತಾರೆ ಅವರು. ಏ ಕೊಡ್ರಪ್ಪ ಚಪ್ಪಾಳೆ ಅವ್ರು ಫಸ್ಟ್ ಒಂದು. ಹಾಗಾಗಿ ಏ ಎರಡು ಸಾವಿರ ರೂಪಾಯಿ ಬರ್ತಿದ್ದೀನಮ್ಮ, ಬರ್ತಾಯ್ತಾ? ಏ ಸರ್ವರ್ ಸ್ಲೋ ಆಗಿದೆ, ಸುಮ್ಮನೆ ಕೂತ್ಕೊ ಬರ್ತದೆ. ಹಾಗಾಗಿ ಏ ಗಂಡು ಮಕ್ಳಿಗೆಲ್ಲ ಕೊಡಲ್ಲಪ್ಪ, ಸುಮ್ಮನೆ. ಈಗ ಚಂದ್ರು ನನ್ನ ಹತ್ರ ಬಂದ್ಬಿಟ್ಟು ಒಂದು ಮಾತಂದ, ಸಿದ್ದರಾಮಯ್ಯನವರೇ ಎರಡು ಸಾವಿರ ರೂಪಾಯಿ ಭಾಗ್ಯ ಕೊಡ್ತಿರಲ್ಲ, ಗಂಡಸರಿಗೆ ಯಾಕೆ ಕೊಡಲ್ಲ ಅಂತ. ಈಗ ಏ ನಕ್ಸಲ್ಲ ಕೇಳಮ್ಮ ಈಗ ಎರಡು ಸಾವಿರ ರೂಪಾಯಿ ಹೆಂಗಸರು ಕೊಟ್ರೆ ಇಲ್ಲಿ ಚೀಟಿ ಕಟ್ತಾರೆ, ಒಡವೆ ತಗೋತಾರೆ, ರೇಷನ್ ತರ್ತಾರೆ, ಎಲ್ಲ ಮಾಡ್ತಾರೆ. ಗಂಡ್ಮಕ್ಳು ಒಂದು ಫುಲ್ ಬಾಟ್ಲು ಖಾಲಿ ಮಾಡ್ಬಿಡ್ತಾರೆ. ಹಾಗಾಗಿ ಈಗ ನೀವು ಫ್ರೀ ಬಸ್ ಮಾಡೋದಕ್ಕೆ ಧರ್ಮಸ್ಥಳ ಹೋಗ್ತಿದ್ದೀರಿ, ಸುಬ್ರಹ್ಮಣ್ಯ, ಬೆಂಗಳೂರು, ತವರು ಮನೆ, ಹಬ್ಬ ಹುಣ್ಣಿಮೆಗೆ ಎಲ್ಲ ಹೋಗ್ತಿದ್ದೀರಿ ಅಲ್ವಾ? ಹಾ ಅದೇ. ಹಾಗಾಗಿ ಎಲ್ಲ ಹೋಗ್ತಿದ್ದೀರಿ. ಗಂಡಸರು ಮಾಡ್ಬಿಟ್ರೆ ಎಲ್ಲ ಒಂದ್ ಕಡೆ ಗೋವಾ, ಒಂದ್ ಕಡೆ ಪಾಂಡಿಚೇರಿ ಹೋಗ್ಬಿಡ್ತೀವಿ. ಅದಕ್ಕೆ ಕ್ಯಾನ್ಸಲ್. ಹಾಗಾಗಿ ಇನ್ನೂ ಹಲವಾರು ಕನ್ನಡದ ಭಾಗ್ಯವನ್ನ ಕೊಡೋದಕ್ಕೆ ಸುನೀಲ್ ಅವರು ಒಂದಷ್ಟು ನಮಗೆ ವಿವರಣೆ ಕೊಟ್ಟಿದ್ದಾರೆ. ಈ ಬಸವರಾಜು ಸುಮ್ಮನಿರಲ್ಲ, ಅದು ಭಾಗ್ಯ ಕೊಡಿಸಿ ಅಂತೇಳಿ ಭಾಗ್ಯಗಳ ಸರ್ದಾರ ಅಂತ ಬಿರುದು ಕೊಟ್ಟವರು. ನಾನು ಅವ್ರಿಗೆ ಹೇಳಿದೆ, ಎಲ್ಲ ಭಾಗ್ಯನ ಕೊಡ್ತಿ ಕೊಡ್ತೀರಿ, ನಮ್ಮ ಹತ್ರ ನೋಟಿಂಗ್ ಮಿಷಿನ್ ಇದೆಯಾ, ನೋಟ್ ಪ್ರಿಂಟಿಂಗ್ ಮಿಷಿನ್ ಇದೆಯಾ? ಹಾಗಾಗಿ ಎಲ್ಲ ಸಹಕರಿಸಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ. ಹೌದು ಓಕೆ. ಅದೇ ಯಾರ ಡಿ ಬಾಸ್, ಎಲ್ಲರ ಬಾಸ್ ಅಭಿಮಾನಿಗಳಿದ್ದೀರಾ. ಸೊ ಮೊದಲಿಗೆ ದರ್ಶನ್ ಅವರು ಕನ್ನಡದ ಬಗ್ಗೆ ಅಂತ ಬಂದಾಗ ಅವರು ಕೂಡ ಹೋರಾಟ ಮಾಡಿದ್ದಾರೆ, ನಾವು ಕೂಡ ನೋಡಿದ್ವಿ. ಆ, ದಯವಿಟ್ಟು ದರ್ಶನ್ ಅಭಿಮಾನಿಗಳಿದ್ರೆ ಒಂದು ದೊಡ್ಡ ಚಪ್ಪಾಳೆ. ಅವರ ಒಂದು ಡೈಲಾಗ್ ನಿಮಗೆ ಇಲ್ಲಿ ನಿರ್- ನಿರೂಪಿಸ್ತೀನಿ. ಸೊ ದರ್ಶನ್ ಅವ್ರದ್ದು ಫಿಲಮ್ ಅಲ್ಲಿ ಮಾತಾಡಬೇಕು, ನ್ಯಾಚುರಲ್ ಆಗಿ ಮಾತಾಡಬೇಕು. ಸುಮ್ಮನೆ ಏಯ್ ಚಿನ್ನ, ಏಯ್ ಇರಮ್ಮ ಇರಮ್ಮ, ಒಂದು ನಿಮಿಷ ಒಂದು ನಿಮಿಷ ಇರಮ್ಮ. ಸಚಿನ್ ಒಮ್ಮೆ ಹಾಕಿಸ್ತಾ ಬರ್ತೀನಿ. ಏಯ್ ಅಪ್ಪಿ, ಒಂದು ನಿಮಿಷ ಚಿನ್ನ, ಮಾತಾಡ್ತೀನಲ್ಲ, ಮಾತಾಡಿ, ನೀವು ಮಾತಾಡಿ, ಸುಮ್ಮನೆ ಕೊಡ್ಬೇಕು. ಏಯ್ ಚಿನ್ನ, ಕೋಪ ಬಂದು ಆಕ್ಚುಲಿ ಏನಾಗಿದೆ ಅಂತ ಗೊತ್ತಾ? ಸುಮ್ಮನೆ ಕೊಡ್ಬೇಕು. ಸೊ ಒಂದೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ತಂದೆ ತಾಯಿ ಸಮಾನರಾಗಿರುವಂಥ ಅಣ್ಣ ತಮ್ಮಂದಿರಿಗೆ, ಎಲ್ಲ ನನ್ನ ಪೂಜ್ಯ ಗುರು ಹಿರಿಯರುಗಳಿಗೆ, ಎಲ್ಲ ನನ್ನ ಹೋರಾಟಗಾರರು, ಎಲ್ಲ ನನ್ನ ನೆಚ್ಚಿನ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಎಲ್ಲ ಪದಾಧಿಕಾರಿಗಳ ನಿಮ್ಗೆ ದಾಸ ಮಾಡುವ ನಮಸ್ಕಾರ.
ಒಂದಂತೂ ಹೇಳಕ್ ಇಷ್ಟಪಡ್ತೀನಿ, ನಾನು ಯಾರಿಗೂ ಬೈಯಲ್ಲ ಅಣ್ಣ, ಏನ್ರಿ ಮೀಡಿಯಾ ಅಂತಾನು ಅನ್ನಲ್ಲ ಅಣ್ಣ. ಇವತ್ತು ಒಂದೇ ಒಂದು ಪ್ರಶ್ನೆ ಮಾಡ್ತೀನಿ, ಸೊ ಒಳ್ಳೆಯವ್ರಿಗೆ ಕಾಲಲ್ಲ ಅಣ್ಣ. ಹಂಗಾಗಿ ದಯವಿಟ್ಟು ಏನೇ ಮಾಡ್ರಿ ಕೋಪ ಮಾಡ್ಕೊಂಬೇಡ್ರಿ. ಕನ್ನಡ ಇನ್ನೂ ಕೇವಲ ನವೆಂಬರ್ ಒಂದನೇ ತಾರೀಕು ಬಂದ್ರೆ ಇಡೀ ಕರ್ನಾಟಕದಲ್ಲಿ ಕನ್ನಡ ಮಾತಾಡ್ತಾರೆ. ಕನ್ನಡ ಬೆಳೆಸಿ ಬೆಳೆಸಿ ಅನ್ನೋರು ಕನ್ನಡ ಬಳಸಲ್ಲ. ಏನ್ ಸರ್ ಕರೆಕ್ಟ್ ಅಲ್ಲ ಸರ್? ನಿಜನಾ ಕರೆಕ್ಟ್ ಅಲ್ಲ? ಸೊ ಹಂಗಾಗಿ ಸೊ ಯಾರು ಕನ್ನಡ ಜಾಸ್ತಿ ಮಾತನಾಡಲ್ಲ, ಕನ್ನಡ ಬೆಳೆಸಿ ಬೆಳೆಸಿ ಅನ್ನೋರು ಕನ್ನಡ ಬಳಸಲ್ಲ. ಈಗ ಹಿಂದಿಯವ್ರ ಹತ್ರ ಬಂದ್ರೆ ಹಿಂದಿ ಅಂತಾರೆ ಮಾತು, ಸರಿ ಇನ್ಯಾವ ಇನ್ಯಾವ ಬಂದು ಅವ್ರ ಭಾಷೆ ಮಾತು, ನಮ್ಮ ಭಾಷೆ ಯಾರು ಮಾತಾಡ್ತಾರೆ? ಅದನ್ನ ನಾನು ಆಕ್ಚುಲಿ ಹೇಳ್ತಾರೆ. ಏನ್ಮ ಕರೆಕ್ಟ್ ಚಿನ್ನ? ಹಂಗಾಗಿ ಅವ್ರು ಬಂದು ಅವ್ರ ಹತ್ರ ಕನ್ನಡ ಮಾತಾಡ್ಸ್ಬೇಕು ಆಕ್ಚುಲಿ. ಹಂಗಾಗಿ ದಯವಿಟ್ಟು ಯಾರೇ ಏನೋ ಮಾತಾಡ್ರು ಕನ್ನಡ ಮಾತಾಡ್ರಿ, ಅವ್ರಿಗೂ ಕನ್ನಡ ಕಲಿಸ್ರಿ. ಹಾಗಾಗಿ ಅವ್ರಿಗೆಲ್ಲ ಬುದ್ಧಿ ಕಲಿಸ್ಬೇಕು ಅಂತಾರೆ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಹೆಚ್ಚಿನ. ಹಂಗಾಗಿ ಎಲ್ರಿಗೂ ಆಕ್ಚುಲಿ ಒಳ್ಳೇದಾಗ್ಲಿ. ದಯವಿಟ್ಟು ಎಲ್ಲ ಕಾರ್ಯಕ್ರಮಕ್ಕೂ ಇದೇ ರೀತಿ ಸಪೋರ್ಟ್ ಮಾಡ್ರಿ. ಇನ್ನು ಸ್ವಲ್ಪ ಹೊತ್ತಲ್ಲಿ ದೊಡ್ಡ ದೊಡ್ಡವರೆಲ್ಲ ಬರ್ತಾರೆ, ಒಂದು ಸನ್ಮಾನ ಆಗುತ್ತೆ. ಅದಾದ್ಮೇಲೆ ಎಲ್ಲೂ ಎಲ್ರಿಗೂ ಊಟ ಅರೇಂಜ್ ಆಗಿದೆ, ದಯವಿಟ್ಟು ಊಟ ಮಾಡ್ಕೊಂಡು ಹೋಗ್ರಿ. ಸೊ ಹಿಂಗೆ ಮಾಡ್ಲಿ, ಆದಷ್ಟು ಬೇಗ ಬರ್ತೀನಿ, ನಿಮ್ಗೆ ಸೇವೆ ಮಾಡ್ತೀನಿ. Thanks. ಅದಾದ್ಮೇಲೆ ಖಂಡಿತ ಖಂಡಿತ ಆ ಆಯ್ತು ಆಯ್ತು ಕೂತ್ಕೊಳ್ಳಿ ಸರ್, ಮಾಡ್ತೀನಿ. ಓಕೆ, ಅದಾದ್ಮೇಲೆ ಮಾತಾಡೋದಕ್ಕೆ ಆ ಇಲ್ಲಿ ನಿನಗೆ ಹಾಕ್ಬೇಕಾದ್ರೆ ಸುಮ್ಮನೆ ನಾ ಮಾಡ್ತೀನಿ. ಅದಾದ್ಮೇಲೆ ನೆಕ್ಸ್ಟ್ ಮಾತಾಡೋದಕ್ಕೆ ಬರ್ತಾರೆ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರು, ನಮ್ಮ ಕನ್ನಡದ ಹೆಮ್ಮೆ. ಯಾಕಂದ್ರೆ ಕೆ ಜಿ ಎಫ್ ಮುಖಾಂತರ ಇಡೀ ಭಾರತದಾದ್ಯಂತ ಅಲ್ಲ, ಇಡೀ ವಿಶ್ವಕ್ಕೆ ಕನ್ನಡದ ಒಬ್ಬ ಕನ್ನಡಿಗನಾಗಿ ಇವತ್ತು ಅವರದೇ ಆದಂಥ ಒಂದು ಛಾಪನ್ನು ಮೂಡಿಸಿದ್ರೆ ರಾಕಿಂಗ್ ಸ್ಟಾರ್ ಯಶ್ ಅವರು. ಎಲ್ರಿಗೂ ನಮಸ್ಕಾರ. ತುಂಬಾ ಸಂತೋಷ ಆಗುತ್ತೆ ಇವತ್ತು. ನಾನು ಅವತ್ತಿಂದನೂ ಹೇಳೋದಷ್ಟೇ, ಇವತ್ತು ಅಷ್ಟೇ. ಇಲ್ಲಿ ಯಾರು ಹೀರೋಗಳಾಗಲ್ಲ, ನಮ್ಮ ನಾವು ಹೀರೋಗಳಾಗಬೇಕು. ಇಲ್ಲಿ ಯಾರು ಕನ್ನಡ ಸಂಘಟನೆಗಳು ಮಾಡಲ್ಲ, ನಮ್ಮ ನಾವು ಸಂಘಟನೆ ಹುಟ್ಟಾಕ್ಬೇಕು. ಅದಕ್ಕೆ ಕರ್ನಾಟಕ ಯುವ ರಕ್ಷಣಾ ವೇದಿಕೆಯ ಒಂದು ವೇದಿಕೆಯನ್ನ ಕಲ್ಪಿಸ್ಕೊಟ್ಟಿದ್ದಾರೆ. ಇದು ಎಲ್ಲ ಜಿಲ್ಲೆಯಲ್ಲಿ ಇತ್ತು, ಮೈಸೂರಿನಲ್ಲಿ ಮಾಡಬೇಕು ಅನ್ನೋ ಒಂದು ದೊಡ್ಡ ಕನಸಿತ್ತು, ಅದನ್ನ ನನ್ಸ್ ಮಾಡ್ತಾ ಇದಾರೆ. ಇದಕ್ಕೆ ನೀವು ಸಪೋರ್ಟ್ ಮಾಡೋದಕ್ಕೆ ಅಲ್ಲಿಂದ ಬಂದಿದ್ರಲ್ಲ, ಇದು ನಿಜವಾದ ಕನ್ನಡ ಅಭಿಮಾನ. ಇಲ್ಲಿರೋರೆಲ್ಲ ಯಾವ್ದೋ ದುಡ್ಡುಗೋಸ್ಕರ ಆಗ್ಲಿ ಇನ್ನೊಂದ್ಗೋಸ್ಕರ ಬಂದಿಲ್ಲ, ಇಲ್ಲಿ ನಿಜವಾಗ್ಲೂ ಪ್ರಾಮಾಣಿಕವಾಗಿ ಕನ್ನಡ ಒಂದು ಸಹಕಾರಕ್ಕೆ ಬಂದಿರೋದು. ನಿಮ್ಮೆಲ್ಲರ ಸಹಕಾರ ಹಿಂಗೆ ಇರ್ಲಿ. ಯಾರೇ ಏನೇ ದಬ್ಬಾಳಿಕೆ ಮಾಡ್ಲಿ, ಯಾವುದೇ ರೀತಿ ಕನ್ನಡದ ವಿರೋಧ ವಿರೋಧವಾಗಿ ಮಾತಾಡ್ಲಿ, ಅವ್ರಿಗೆಲ್ಲ ಒಂದಲ್ಲ ಒಂದ್ ರೀತಿ ಪಾಠ ಕಲ್ಸೋದಕ್ಕೆ ನಮ್ಮ ವೇದಿಕೆ ಇದೆ. ಆ ವೇದಿಕೆನೆ ಕರ್ನಾಟಕ ಯುವ ರಕ್ಷಣಾ ವೇದಿಕೆ. ಅದನ್ನ ಮಾತ್ರ ಯಾವತ್ತೂ ಮರಿಬೇಡಿ. ಒಂದು ಹೆಸರು ಹೇಳಿದ್ರೆ ಕೆಲಸ ಆಗ್ಬೇಕು, ಇಲ್ಲ ಕೆಲಸದಲ್ಲಿ ನಮ್ಮ ಹೆಸರು ಹೇಳ್ಬೇಕು. ಆ ಕೆಲಸಕ್ಕೆ ಹೆಸರು ನಮ್ಮ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಆಗಿರ್ಬೇಕು ಅಂತ ಹೇಳಿ ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. ನಾನ್ ನಿಮ್ ಯಶ್. Thank you.
ಈಗ ಕನ್ನಡ ಅಂತಂದ್ರೆ ಸರ್ ಐದು ರತ್ನಗಳಿವೆ. ಒಂದು ಡಾಕ್ಟರ್ ರಾಜ್ಕುಮಾರ್ ಅವರು, ಡಾಕ್ಟರ್ ವಿಷ್ಣುವರ್ಧನ್ ಅವರು, ನಮ್ಮೆಲ್ಲರ ಪ್ರೀತಿಯ ನಟ, ನಿರ್ಮಾಪಕ, ನಿರ್ದೇಶಕ ಕರಾಟೆ ಶಂಕರ್ ನಾಗ್ ಅವರು, ಹಾಗೆ ರೆಬಲ್ ಸ್ಟಾರ್ ಅಂಬರೀಶ್ ಅವರು, ಹಾಗೆ ನಮ್ಮ ಪುನೀತ್ ಅವರು. ಈ ಐದು ರತ್ನಗಳು ನಮ್ಮ ಕನ್ನಡದ ಐದು ರತ್ನಗಳು. ಒಂದು ದೊಡ್ಡ ಚಪ್ಪಾಳೆ. ಎಲ್ಲರ ಒಂದು ರತ್ನಗಳನ್ನ ಮಿಮಿಕ್ರಿ ಮಾಡ್ತಾರೆ. ಅದ್ ಮಾಡಿ ಪಾಪ ಗಾಯಕರು ಕಾಯ್ತಾ ಇದ್ದಾರೆ, ಅವ್ರಿಗೊಂದು ಅವಕಾಶ ನಾವು ಮಾಡ್ಕೊಡ್ಬೇಕು. ಅದಾದ್ಮೇಲೆ ಈಗ ನಾವು ಪುನೀತ್ ರಾಜ್ಕುಮಾರ್ ಮಾಡಿದ್ವಿ, ಈಗ ಶಂಕರ್ ನಾಗ್ ಅವ್ರು ಬಂದ್ರು. ಇವತ್ತು ಎಲ್ಲರ ಆಟೋ ಗಾಜಿನ ಮೇಲೆ, ಹಾಗೆ ಎಲ್ಲರ ಹೃದಯದಲ್ಲಿ ಆ ಕನ್ನಡ ಬಾವುಟ ಮೇಲೆ ಹಚ್ಚ ಹೆಸರಾಗಿ ಉಳಿದಿರುವಂತ, ಸತ್ ಮೇಲೂ ಮಲಗದಿದ್ದೇನೆ ಎದ್ದಿದ್ದಾಗ ಏನಾದ್ರು ಸಾಧಿಸು ಅಂತ ಹೇಳಿದಂತ ಏಕೈಕ ನಟ, ನಿರ್ಮಾಪಕ, ನಿರ್ದೇಶಕ ಅದು ನಮ್ಮ ಪ್ರೀತಿಯ ಕರಾಟೆ ಕಿಂಗ್ ಶಂಕರ್ ನಾಗ್ ಅವ್ರಿಗೆ ಒಂದು ದೊಡ್ಡ ಚಪ್ಪಾಳೆ. ಇವತ್ತು ಬೆಂಗಳೂರಿನಲ್ಲಿ ಮೆಟ್ರೋನ ಓಡಾಡ್ತೆ, ನಮ್ಮ ಮೆಟ್ರೋನ ಬದಲು ನಮ್ಮ ಶಂಕರನ ಮೆಟ್ರೋ ಅಂತ ಹೇಳಿದ್ರೆ ಅದಕ್ಕೆ ಅರ್ಥಪೂರ್ಣವಾಗಿರ್ತಿತ್ತು. ಆ ಆಯ್ತು, ಈಗ ಶಂಕರ್ ನಾಗ್ ಅವ್ರದ್ದು ಮಿಮಿಕ್ರಿ ಮಾಡ್ಲಾ? ನಮಸ್ಕಾರ ಅಭಿಮಾನಿಗಳೇ, ಎಲ್ಲರಿಗೂ ನಿಮ್ಮ ಪ್ರೀತಿಯ ಶಂಕರ್ ಮಾಡೋ ನಮಸ್ಕಾರ ಅಲ್ಲ. ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಏನ್ ಕಾರ್ಯಕ್ರಮ ಮಾಡ್ತಾರೆ, ನಮ್ಮ ಹರೀಶಣ್ಣ ಬಂದಾಯ್ತು, ಒಂದು ಚಪ್ಪಾಳೆ ಕೊಡ್ಲಿ ಅಲ್ಲ. ಹಾಗಾಗಿ ಎಲ್ಲರಿಗೂ ಕರ್ನಾಟಕ ಯುವ ರಕ್ಷಣಾ ವೇದಿಕೆಗೆ ಎಲ್ಲರೂ ಪ್ರೀತಿ ಸ್ವಾಗತ ಕೊಡ್ತಾ ಕನ್ನಡ ಬಳಸಿ, ಹಾಗೆ ಕನ್ನಡ ಖಂಡಿತವಾಗ್ಲೂ ಬೆಳೆಯುತ್ತೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ, ನಾನು ಆಟೋ ರಾಜ್. ಧನ್ಯವಾದಗಳು. ಒಂದು ದೊಡ್ಡ ಚಪ್ಪಾಳೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನನಾಯಕರು, ಜನಸೇವಕರು, ಅಭಿವೃದ್ಧಿ ಹರಿಕಾರರು, ಯುವಕರ ನಾಯಕರಾಗಿರುವಂತಹ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಶ್ರೀಯುತ ಕೆ ಹರೀಶ್ ಗೌಡರಿಗೆ ನಿಮ್ಮ ಪ್ರೀತಿಯ ಚಪ್ಪಾಳೆಯೊಂದಿಗೆ ಸ್ವಾಗತಿಸೋಣ. ಬಂಧುಗಳೇ, ವೇದಿಕೆ ಕಾರ್ಯಕ್ರಮ ಶುರು ಆಗ್ತದೆ. ಇಷ್ಟ ಆದ್ರೆ ಒಂದು ಚಪ್ಪಾಳೆ ಕೊಟ್ಬಿಡ್ರಿ, ಇನ್ನೂ ಖುಷಿ ಆಗುತ್ತೆ.